ನಮಸ್ಕಾರ ವೀಕ್ಷಕರೇ, Karnatakanews ನ ವಿಶೇಷ ಸಂಪೂರ್ಣ ಸನಾತನ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಮ್ಮೆಲ್ಲರಿಗೂ ಗೊತ್ತೇ ಇದೆ, ಕುರುಕ್ಷೇತ್ರ ಯುದ್ಧದಲ್ಲಿ ಎಲ್ಲ ತರಹದ ದೈವಿಕ ಶಸ್ತ್ರಾಸ್ತ್ರಗಳ ಕಲೆಯನ್ನು ಹೊಂದಿದ್ದಂತಹ ಏಕೈಕ ವೀರ ಅಂದರೆ ಅದು ದ್ರೋಣಾಚಾರ್ಯ ಗುರುಗಳು ಮಾತ್ರ. ಹಾಗೆ ಇವತ್ತಿನ ಈ ಸಂಚಿಕೆಯಲ್ಲಿ ದ್ರೋಣಾಚಾರ್ಯರ ಕೆಲವೊಂದು ವಿಚಾರಗಳನ್ನು ಚರ್ಚೆ ಮಾಡೋದಕ್ಕೆ ನಮ್ಮ ಜೊತೆ ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಆಧ್ಯಾತ್ಮಿಕ ಗುರುಗಳಾದ ಡಾಕ್ಟರ್ ದ್ರೋಣಾಚಾರ್ಯ ಗುರುಗಳು ನಮ್ಮ ಜೊತೆ ಇದ್ದಾರೆ. ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ.
ಗುರುಗಳೇ, ನಮ್ಮೆಲ್ಲರಿಗೂ ಗೊತ್ತೇ ಇದೆ ಕೌರವರು ಮತ್ತೆ ಪಾಂಡವರಿಗೆ ದ್ರೋಣಾಚಾರ್ಯರು ಗುರುಗಳಾಗಿದ್ರು ಅಂತ. ಹಾಗೆ ನಮ್ಮೆಲ್ಲರಿಗೂ ಆಧ್ಯಾತ್ಮಿಕ ಗುರುಗಳು ನೀವು, ನಿಮ್ಮ ಹೆಸರು ಕೂಡ ದ್ರೋಣಾಚಾರ್ಯ ಗುರುಗಳು ಅಂತಾನೆ. ಇದ್ರ ಬಗ್ಗೆ ಏನಾದರೂ ಹೇಳಿ ಗುರುಗಳೇ.
ಖಂಡಿತಮ್ಮ. ಒಂದು, ನಾವು ಹುಟ್ಟೋಕ್ಕೂ ಮುನ್ನ ನಮ್ಮ ತಂದೆಯವರಿಗೆ, ಅವರು ಆರ್ಮಿನಲ್ಲಿದ್ದರು, ಅವ್ರಿಗೆ ಒಬ್ಬ ದೈವಿಕ ಪುರುಷರು ಅಂದರೆ ಒಬ್ಬರು ಗುರೂಜಿಗಳು ಕಾಶ್ಮೀರಲ್ಲಿ ಹೇಳಿದ್ರಂತೆ, ನಿಮ್ಮ ಮಗನಾಗೊಬ್ಬರು ದೈವಿಕ ಪುರುಷ ಹುಟ್ಟುತ್ತಾರೆ ಮುಂದೆ, ಅವರು ಸಮಾಜಕ್ಕೆ ಮಾದರಿ ಆಗ್ತಾರೆ ಹಾಗೂ ದೈವವನ್ನು ಒಲಿಸ್ಕೊಂಡು ದೈವ ಸೇವೆಯಲ್ಲಿ ಮುಳುಗ್ತಾರೆ, ನಿಮ್ಮ ಇಡೀ ವಂಶದ ಹೆಸರನ್ನು ಬೆಳಗ್ತಾರೆ ಅಂತ ಹೇಳಿದ್ರಂತಮ್ಮ.
ಹ್ಮ್ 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 ಹ್ಮ್
ಹಾಗಾಗಿ ಅದರಂತೆ ಅದಾದಮೇಲೆ ನಾವು ಹುಟ್ಟಿದ್ದಂತೆ. ಮತ್ತು ನಮಗೆ 3 ವರ್ಷ ಆದಾಗಲೂ ಕೂಡ ಒಬ್ಬರು ಸ್ವಾಮೀಜಿ ಬಂದು ಮನೆ ಬಾಗ್ಲಿಗೆ, ನಿಮ್ಮ ಮನೇಲಿ ಆಗಲೇ ದೈವಿಕ ಪುರುಷರು ಹುಟ್ಟಿದ್ದಾರೆ, ಅವ್ರಿಗೆ 3 ವರ್ಷ ಆಗಿದೆ ಅಂತ ಹೇಳಿದ್ರಂತೆ.
ಹ್ಮ್ ಹ್ಮ್
ವಿಪರ್ಯಾಸ ಏನು ಅಂದರೆ, ದೇವರಂದರೆ ನಾವು ನಂಬ್ತಿರ್ಲಿಲ್ಲ, ಆದರೆ ಆಧ್ಯಾತ್ಮಿಕತೆಗೆ ಎಳ್ಕೊಂಬಂದಿದ್ದು ನಮ್ಮ ಗುರುಗಳ ಶಕ್ತಿ. ಅದು ಲಕ್ಷ್ಮೀನಾರಾಯಣ ಗುರುಗಳಿರ್ಬೋದು, ಸುದರ್ಶನ ಸ್ವಾಮೀಜಿಗಳಿರ್ಬೋದು, ಹಾಗೂ ಮಾರುತಿ ಬಾಬಾ ಅವರಿರ್ಬೋದು.
ಹ್ಮ್.
ಹಾಗೆ ದೇವರ ಮೇಲೆ ನಂಬಿಕೆ ಇಲ್ಲದವರನ್ನು ನಂಬಿಕೆ ಇರುವಂತೆ ಮಾಡಿದ್ದು ಆ ಭಗವಂತವರ ಲೀಲೆ ಹಾಗೂ ಗುರುಗಳ ಆಶೀರ್ವಾದ.
ಧನ್ಯವಾದಗಳು ಗುರುಗಳೇ.
ಹಾಗೂ ಹುಟ್ಟಿದ ಹೆಸರು ಕೂಡ ನಮ್ಮದು ದ್ರೋಣಾಚಾರ್ಯ ಗುರುಗಳೇ.
ಹೌದಾ,
ಅದೊಂದು ಕೊಇನ್ಸಿಡೆನ್ಸ್ ಅನ್ಬೇಕು.
ಧನ್ಯವಾದಗಳು ಗುರುಗಳೇ. ಗುರುಗಳೇ, ದ್ರೋಣಾಚಾರ್ಯರ ತಂದೆ ತಾಯಿ ಮತ್ತೆ ದ್ರೋಣಾಚಾರ್ಯರ ಜನ್ಮ ರಹಸ್ಯ ಎಷ್ಟೊಂದು ಜನಕ್ಕೆ ಗೊತ್ತಿರಲ್ಲ, ಅದನ್ನ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ.
ಖಂಡಿತ ತಿಳಿಸ್ಕೊಡ್ತೀವಮ್ಮ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈ ದ್ರೋಣಾಚಾರ್ಯ ಗುರುಗಳನ್ನ ಬಗ್ಗೆ ತಿಳ್ಕೋಬೇಕು ಅಂದರೆ ಮೊದಲು ಅವರ ಹಿರಿಯರ ಬಗ್ಗೆ ತಿಳ್ಕೊಬೇಕಮ್ಮ.
ಹ್ಮ್
ಆ ಹಿರಿಯರು ಯಾರು ಅಂದರೆ ಸಪ್ತ ಋಷಿಗಳು ಕೇಳಿರ್ಬೇಕಮ್ಮ.
ಹ್ಮ್ ಹ್ಮ್
ಆ ಸಪ್ತ ಋಷಿಗಳಲ್ಲಿ ಒಬ್ಬರಾದಂತಹ ಭಾರದ್ವಾಜ ಋಷಿಗಳು.
ಹ್ಮ್
ಆ ಋಷಿ ಏನು ಮಾಡ್ತಾರೆ, ಗಂಗಾ ಸ್ನಾನಕ್ಕೆ ಅಂತೇಳಿ ಗಂಗಾ ನದಿಯ ತೀರಕ್ಕೆ ಹೋಗಿರ್ತಾರಮ್ಮ.
ಹ್ಮ್
ಅಂತಹ ಸಂದರ್ಭದಲ್ಲಿ ಘೃತಾಚಿ ಎಂಬ ಅಪ್ಸರೆಯನ್ನು ನೋಡ್ತಾರೆ.
ಹ್ಮ್
ಆ ನೋಡಿ ಅವರು ತುಂಬ ವ್ಯಾಮೋಹಕ್ಕೆ ಬೀಳ್ತಾರೆ ಅವಳ ಮೇಲೆ.
ಹ್ಮ್
ಆದರೆ ಯೋಗಿ ಆದ್ದರಿಂದ ಎಲ್ಲವನ್ನು ಹಿಡಿತದಲ್ಲಿ ಇಟ್ಕೊಂಡಿರೋದ್ರಿಂದ ಅವರು ಹೋಗಿ ತಮ್ಮ ಪ್ರೀತಿಯನ್ನು ಎಕ್ಸ್ಪ್ರೆಸ್ ಮಾಡೋದಿಲ್ಲ, ಹೋಗಿ ಹೇಳ್ಕೊಳ್ಳೋದಿಲ್ಲ ಪ್ರೀತಿಯನ್ನು.
ಹ್ಮ್
ಬಟ್ ಏನಾಗುತ್ತೆ ಅಂದರೆ, ಆದರೂ ಅವರಲ್ಲಿ ಪ್ರೀತಿ ಉಕ್ಕಿ ಹರಿಯುತ್ತೆ ಅವರಲ್ಲಿ.
ಆ ತಾನಾಗಿ ಯಾವಾಗ ನಿಜ ಪ್ರೀತಿ ಅನ್ನೋದು ಉಕ್ಕಿ ಹರಿಯುತ್ತೋ ಅವ್ರಿಗೆ ಉದ್ರೇಕಗಳು ಉಂಟಾಗುತ್ತೆ ಹೆಚ್ಚಾಗಿ, ಅವ್ರಿಗೆ ವೀರ್ಯಸ್ಖಲನ ಆಗ್ಬಿಡುತ್ತೆ. ಆದರೆ ಈ ಯೋಗಿಗಳಲ್ಲಿ ಒಂದು ಗುಣ ಇದೆ ಅಮ್ಮ. ಆ ಗುಣ ಏನು ಅಂದರೆ, ತಮ್ಮ ವೀರ್ಯವನ್ನು ಯಾರೂ ನಾಶ ಮಾಡಲ್ಲ, ಜೊತೆಗೆ ಅದನ್ನು ಶೇಖರಿಸಿಡ್ತಾರೆ ಯಾವಾಗಲೂ ಕೂಡ. ಇವರು ಕೂಡ ಅದನ್ನೇ ಮಾಡಿದ್ದು. ಏನು ಮಾಡ್ತಾರೆ, ಒಂದು ದ್ರೋಣವನ್ನು ತಗೊಂಡು ಆ ದ್ರೋಣದಲ್ಲಿ, ಈ ದ್ರೋಣ ಅಂದರೆ ಏನು ಅಂತ ಗೊತ್ತಾ?
ಇಲ್ಲ.
ದೊನ್ನೆ ಅಂತಾರೆ ಅದನ್ನು, ಅಥವಾ ಮರದ ಒಂದು ಪಾತ್ರೆ ಅಂತಾರೆ.
ಹಾಂ ಹಾಂ. ಹ್ಮ್
ಆ ದ್ರೋಣವನ್ನು ಕೈಲಿಡ್ಕೊಂಡು ಆ ಬೀಳುವಂತಹ ವೀರ್ಯವನ್ನು ಅದರಲ್ಲಿ ಶೇಖರಣೆ ಮಾಡ್ತಾರೆ.
ಹ್ಮ್
ಆ ಶೇಖರಣೆ ಮಾಡಿದಂಥ ಆ ದೊನ್ನೆಯಲ್ಲಿರುವಂತಹ ವೀರ್ಯವನ್ನು, ದ್ರೋಣ ಅಂದರೆ ದೊನ್ನೆ, ಅದರಲ್ಲಿ ಶೇಖರಣೆ ಮಾಡಿ ಅದು ತೊಗೊಂಡೋಗ್ಬಿಟ್ಟು ಒಂದು ಮಡಿಕೆಯಲ್ಲಿ ಅದನ್ನು ಇಡ್ತಾರಮ್ಮ.
ಹ್ಮ್ ಹ್ಮ್
ಇಟ್ಟು ಅದಕ್ಕೆ ಶುಕ್ರವನ್ನು ಆ್ಯಡ್ ಮಾಡಿ, ಅಂದರೆ ಶುಕ್ರ ಅಂದ್ರೇನು?
ಹ್ಮ್. ಏನು?
ತುಪ್ಪ. ನೀವೇನು ಹಸುವಿನ ತುಪ್ಪ ಬಳಸ್ತೀರಲ್ಲ, ಅದನ್ನು ಉಪಯೋಗಿಸ್ತಾರೆ ಅವರು ಗುರುಗಳು.
ಹಾಂ. ಹ್ಮ್
ಉಪಯೋಗಿಸಿ ಅದನ್ನು ಶೇಖರಣೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲೇ ಮಗು ಬೆಳೆಯುತ್ತೆ. ಯಾವಾಗ ಆ ಮಗು ಬೆಳೆಯುತ್ತೋ ಅದು ದೊಡ್ಡವರು ಆಗ್ತಾ ಆಗ್ತಾ ಸಂಪೂರ್ಣವಾಗಿ ಒಂದು ಭ್ರೂಣದ ಆಕಾರ ಇರೋದು ಮಗುವಿನ ಆಕೃತಿಗೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಈಗೆಲ್ಲ ಟೆಸ್ಟ್ ಟ್ಯೂಬ್ ಬೇಬಿ ಅಂತ ಕೇಳಿರ್ಬೇಕಮ್ಮ.
ಹೌದು ಹೌದು.
ಹಾಗೆ ಇದು ಇವತ್ತಿನ ಕಂಡುಹಿಡಿದಿರುವಂಥ ವಿಚಾರ ಅಲ್ಲ, ಅವತ್ತೇ ಆಗಿನ ಕಾಲದಲ್ಲಿ 5000 ವರ್ಷಗಳಲ್ಲ, ತುಂಬ ಪುರಾತನದ್ದು, ಇನ್ನೂ ತುಂಬ ಪುರಾತನದ್ದು.
ಆಗಿನ ಕಾಲದಲ್ಲೇ ಇದ್ದಿದ್ದು.
ಹಾಗಾಗಿ ಅದನ್ನು ಆ ಮಗು ಬಂದು ಯಾವುದೇ ತಾಯಿಯ ಗರ್ಭದಲ್ಲಿ ಹುಟ್ಟಿಲ್ಲ, ಇದು ಅದೊಂದು ವಿಶೇಷ. ಎರಡನೇದು ಕುಂಭೋದ್ಭವ ಅಂತಾರೆ ಅವ್ರನ್ನ. ಯಾಕಂದರೆ ಯಾವ ಆ ದ್ರೋಣ ದೊನ್ನೆಯನ್ನು ತಗೊಂಡೋಗ್ಬಿಟ್ಟು ಆ ಮಡಿಕೆಯಲ್ಲಿ ಇಡ್ತಾರೋ ಆ ಮಡಿಕೆಯಲ್ಲಿ ಹುಟ್ಟಿದಂಥ ಮಗುವಿಗೆ ಕುಂಭೋದ್ಭವ ಅಂತ ಹೆಸರಿಡ್ತಾರೆ ಮೊದಲು.
ಹ್ಮ್ ಹ್ಮ್
ನೆಕ್ಸ್ಟ್ ಎರಡನೇ ಹೆಸರು ಏನಂತ ಇಡ್ತಾರೆ ಅಂತಂದರೆ, ಈ ದ್ರೋಣ ಅಂದರೆ ದೊನ್ನೆ, ದೊನ್ನೆಯಲ್ಲಿ ಹುಟ್ಟಿದಂಥ ಮಗು ದ್ರೋಣಾಚಾರ್ಯ ಅಂಥೇಳಿ ಎರಡನೇ ಹೆಸರನ್ನು ಇಡ್ತಾರೆ.
ಹ್ಮ್ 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 ಹ್ಮ್
ಇದು ದ್ರೋಣಾಚಾರ್ಯ ಗುರುಗಳಿಗೆ ಇರುವಂತಹ ಎರಡು ಹೆಸರುಗಳು.
ಹ್ಮ್
ಇದು ಅವರ ಜನ್ಮ ರಹಸ್ಯಮ್ಮ. ಅವರ ತಂದೆ ತಾಯಿ ಯಾರು ಅಂತಂದರೆ ಭಾರದ್ವಾಜ ಮಹರ್ಷಿಗಳು ಹಾಗೂ ಘೃತಾಚಿಯರು ಅವರ ತಂದೆ ತಾಯಿಮ್ಮ.
ಹ್ಮ್. ಸರಿ ಗುರುಗಳೇ, ಮತ್ತೆ ದ್ರೋಣಾಚಾರ್ಯರ ಶಿಕ್ಷಣ, ಅವ್ರಿಗೆ ಗುರುಗಳು ಯಾರು, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಖಂಡಿತ ತಿಳಿಸ್ಕೊಡ್ತೀವಮ್ಮ. ಒಂದು ವಿಷ್ಣುವಿನ 5ನೇ ಅವತಾರವಾದಂತಹ ಪರಶುರಾಮ ಅವರು ಕೇಳಿರ್ಬೇಕಮ್ಮ.
ಹ್ಮ್. ಹೌದು, ಕೇಳಿದ್ದೀವಿ.
ಅವರು ದ್ರೋಣಾಚಾರ್ಯ ಗುರುಗಳಿಗೆ ಗುರುವಾಗಿದ್ದಂಥವರು, ಮಹಾನ್ ಗುರುಗಳು.
ಹ್ಮ್
ಸಾಕ್ಷಾತ್ ಶಿವನನ್ನೇ ಒಲಿಸ್ಕೊಂಡಿರ್ತಾರೆ ಅವರು.
ಹ್ಮ್ ಹ್ಮ್.
ಶಿವಧನಸ್ಸನ್ನು ಪಡೆದಿರ್ತಾರೆ ಅವರು. ಶಿವಧನಸ್ಸನ್ನು ಹಿಡಿಬೇಕು ಅಂದರೆ ಅದಕ್ಕೆ ಅಗಾಧವಾದ ಶಕ್ತಿ ಬೇಕು.
ಹೌದು ಹೌದು.
ಇಡೀ ಬ್ರಹ್ಮಾಂಡದ ಅಧಿಪತಿಯಾದಂತಹ ಶ್ರೀ ನಾರಾಯಣ ಸ್ವಾಮಿಯವರು ಹಿಡಿದುಕೊಳ್ಳುವಂತಹ, ಶಿವಪರಮಾತ್ಮವರು ಹಿಡಿದುಕೊಳ್ಳುವಂತಹ ಬಿಲ್ವಿಯನ್ನು ಹಿಡ್ಕೋಬೇಕು ಅಂದರೆ ಅಷ್ಟೇ ಸಮಬಲವಾದಂತಹ ಯೋಧರಿಗಷ್ಟೇ ಸಾಧ್ಯ. ಅದ್ಯಾರು? ಪರಶುರಾಮ ಅವರು. ಅಂಥ ಮಹಾನ್ ವೀರರ ಕೈಲಿ ವಿದ್ಯೆಯನ್ನು ಕಲ್ತಿದ್ದು ಈ ದ್ರೋಣಾಚಾರ್ಯ ಗುರುಗಳು. ಅದಕ್ಕೆ ವಿಶ್ವದಲ್ಲೇ ಅತ್ಯಂತ ಶ್ರೇಷ್ಠವಾದ ಗುರು ಅನ್ಸ್ಕೊಂಡ್ರು ಈ ದ್ರೋಣಾಚಾರ್ಯ ಗುರುಗಳು. ಮತ್ತು ಇನ್ನೊಂದು ವಿಚಾರ ಏನು ಅಂದರೆ, ಈ ದ್ರೋಣಾಚಾರ್ಯ ಗುರುಗಳಲ್ಲಿ ಯಾರಿಗೂ ಗೊತ್ತಿಲ್ಲದೆ ಇರೋ ಒಂದು ವಿಚಾರ ಇದೆಯಮ್ಮ.
ಏನು ಗುರುಗಳೇ?
ಆ ವಿಚಾರ ಏನು ಅಂತಂದರೆ, ದ್ರೋಣಾಚಾರ್ಯ ಗುರುಗಳ ಪೂರ್ವಜನ್ಮ ಯಾರಿಗೂ ಗೊತ್ತಿಲ್ಲ.
ಹಾಂ,
ದ್ರೋಣಾಚಾರ್ಯ ಗುರುಗಳು ಏನಾಗಿದ್ರು ಗೊತ್ತಾ? ಪೂರ್ವಜನ್ಮದಲ್ಲಿ ದೇವಗುರು ಬೃಹಸ್ಪತಿ ಆಗಿದ್ರು.
ಹಾಗಂದ್ರೆ?
ದೇವಗುರು ಬೃಹಸ್ಪತಿ. ಇವತ್ತು ಗುರುವಾರ ಆಚರಣೆ ಮಾಡ್ತೀರಮ್ಮ ನೀವೆಲ್ಲ.
ಹಾಂ, ಹೌದು,
ಆ ಗುರುವಾರಕ್ಕೆ ಅಧಿಪತಿ ಯಾರು? ಗುರುಗಳು.
ಗುರುಗಳು.
ಅಂದರೆ ಯಾರು? ಗುರುಗ್ರಹ.
ಹ್ಮ್
ಅದನ್ನು ಅವರ ಆ ಗುರುಗ್ರಹಕ್ಕೆ ಅಧಿಪತಿ ಯಾರು? ದೇವಗುರು ಬೃಹಸ್ಪತಿ.
ಹ್ಮ್
ಆ ದೇವಗುರು ಬೃಹಸ್ಪತಿನೇ ಈ ದ್ರೋಣಾಚಾರ್ಯ ಗುರುಗಳು.
ಹೌದಾ?
ಹೌದು ಹೌದು.
ಈ ರಹಸ್ಯ ಯಾರಿಗೂ ಗೊತ್ತಿರಲಿಲ್ಲ ಗುರುಗಳೇ.
ಹಾಗಾಗಿ ಇದು ಅದ್ಭುತವಾದ ವಿಚಾರ, ಯಾರಿಗೂ ತಿಳಿಯದ ದ್ರೋಣಾಚಾರ್ಯ ಗುರುಗಳ ಅದ್ಭುತವಾದ ಜನ್ಮ ರಹಸ್ಯಮ್ಮ.
ಗುರುಗಳೇ, ಅಶ್ವತ್ಥಾಮ ದ್ರೋಣಾಚಾರ್ಯರ ಮಗ. ಆದ್ರೆ ಅರ್ಜುನನನ್ನ ಪ್ರೀತಿಯಿಂದ ಸಲಹಿ ವಿದ್ಯಾಭ್ಯಾಸನ ಜಾಸ್ತಿ ಹೇಳ್ಕೊಡೋದಕ್ಕೆ ತಮ್ಮ ಪ್ರೀತಿಯ ಶಿಷ್ಯನಾಗಿ ಮಾಡ್ಕೊಂಡ್ಬಿಟ್ಟಿದ್ರು. ಇದ್ರ ಬಗ್ಗೆ ತಿಳಿಸಿ, ಹಾಗೆ ಅವರ ಹೆಂಡತಿ ಬಗ್ಗೆನೂ ಹೇಳಿ ಗುರುಗಳೇ.
ಖಂಡಿತ ತಿಳಿಸ್ತೀವಮ್ಮ. ಒಂದು, ಈ ದ್ರೋಣಾಚಾರ್ಯ ಗುರುಗಳು ಕೃಪಾಚಾರ್ಯರ ಬಳಿ ಹೋಗಿ ಕೃಪಿಯನ್ನು ನನಗೆ ಮದುವೆ ಮಾಡಿಕೊಡಿ ಅಂತ ಕೇಳ್ಕೊಳ್ತಾರಮ್ಮ.
ಹ್ಮ್ ಹ್ಮ್ ಹ್ಮ್
ಈ ಕೃಪಿಯನ್ನು ಕೇಳ್ಕೊಂಡ್ಲಾಗಿ ಸಹಜವಾಗಿ ಈ ಕೃಪಿಗೂ ಕೂಡ ದ್ರೋಣಾಚಾರ್ಯ ಗುರುಗಳ ಮೇಲೆ ವ್ಯಾಮೋಹ ಆಗಿರುತ್ತೆ.
ಹ್ಮ್
ಹಾಗಾಗಿ ಆಕೆಯನ್ನೇ ಮದುವೆ ಆಗ್ತಾರೆ. ಆನಂತರ ನೆಕ್ಸ್ಟ್ ಹುಟ್ಟೋರೆ ಅವರ ಮಗನಾದಂತಹ ಈ ಅಶ್ವತ್ಥಾಮ.
ಹ್ಮ್
ಈ ಅಶ್ವತ್ಥಾಮ ಕೂಡ ಹುಟ್ಟೋದು ಕೂಡ ಒಂದು ಅದ್ಭುತವಾದಂತಹ ಒಂದು ವಿಚಾರ ಇದೆಯಮ್ಮ. ಏನು ಅಂತಂದರೆ, ಹುಟ್ಟಿದಾಗ ಈ ಅಶ್ವತ್ಥಾಮ ತುಂಬ ಕಡುಬಡಿಸ್ತಾನಮ್ಮ.
ಹ್ಮ್ ಹೌದು.
ಅವ್ರಿಗೆ ದ್ರೋಣಾಚಾರ್ಯ ಗುರುಗಳಿಗೆ ಶಿಷ್ಯಂದ್ರನ್ನ ನೋಡ್ಕೊಳ್ಳೋದೇ ಒಂದು ಕಷ್ಟ ಆಗಿತ್ತು.
ಹ್ಮ್
ಅಂಥ ಸಂದರ್ಭದಲ್ಲಿ ಎಲ್ಲ ಶಿಷ್ಯಂದ್ರಿಗೆ ಭೋಜನದ ವ್ಯವಸ್ಥೆ ಮಾಡಬೇಕಾಗಿತ್ತು.
ಹ್ಮ್
ಆನಂತರ ಈ ಮಗನಿಗೂ ಕುಟುಂಬವನ್ನು ನೋಡ್ಕೋಬೇಕಾಗಿತ್ತು. ಈ ಮಗು ಹಾಗೂ ಅವರ ಹೆಂಡತಿ ಧರ್ಮಪತ್ನಿ, ಕುಟುಂಬದ ಬಾಧ್ಯತೆಗಳು ಇತ್ತು.
ಹ್ಮ್ ಹ್ಮ್
ಕೊನೆಯದಾಗಿ ಕೇವಲ ಒಂದು ಹಾಲನ್ನು ಮಗುವಿಗೆ ಕುಡಿಸುವಷ್ಟು ಕೂಡ ಶಕ್ತಿ ಇರಲಿಲ್ಲ ಆ ಗುರುಗಳಿಗೆ.
ಹ್ಮ್
ಅಷ್ಟು ಫೈನಾನ್ಷಿಯಲಿ ವೀಕ್ ಇದ್ರು ಅವರು. ಕೊನೆಯದಾಗಿ ಈ ಕುದುರೆಗಳನ್ನು ಸಾಕಿದ್ರಮ್ಮ ಅವರು. ಆ ಕುದುರೆಗೆ ಅಕ್ಕಿಯ ಹಿಟ್ಟನ್ನು ಕಲಸಿ ನೀರಿನಲ್ಲಿ ಕುಡಿಸೋದಕ್ಕೋಸ್ಕರ ಇಟ್ಟಿದ್ರು.
ಹ್ಮ್ ಹ್ಮ್
ನಾವು ಯಾವಾಗಲೂ ಅಕ್ಕಿಯ ಹಿಟ್ಟಿಗೆ ನೀರನ್ನು ಹಾಕಿ ಕಲಸಿದಾಗ ಏನಾಗುತ್ತೆ ಅಂದರೆ ಬಿಳಿಯ ಬಣ್ಣಕ್ಕೆ ಬರುತ್ತೆ.
ಹಾಲಿನ ಬಣ್ಣ ಬರುತ್ತೆ. ಹ್ಮ್
ಆ ಬಿಳಿಯ ಬಣ್ಣಕ್ಕೆ ಇದ್ದಂತಹ ಆ ಹಿಟ್ಟಿನ ರಸವನ್ನೇ ಇವರು ಕುದುರೆ ಹಿಂಡಿನ ರಸ ಏನಿದೆಯೋ ಅದನ್ನೇ ಮಗುವಿಗೆ ಕುಡಿಸ್ತಾರೆ.
ಹ್ಮ್
ಆಗ ತುಂಬ ಆ ಮಗು ಚೀರಾಡುತ್ತೆ ಕುದುರೆ ರೀತಿ, ದೊಡ್ಡದಾದ ಧ್ವನಿ ಅವ್ರದ್ದು, ಅಶ್ವತ್ಥಾಮರದು. ಆಗ ಅಶರೀರವಾಣಿ ನೋಡಿದು ಅಶ್ವದ ರೀತಿ ಕೂಗಿದಂಥ ಈ ಮಗುವಿಗೆ ಅಶ್ವತ್ಥಾಮ ಅಂತ ಹೆಸರಿಡಿ ಗುರುಗಳೇ ಅಂತ ಹೇಳ್ಬಿಟ್ಟು ಹೇಳ್ತು ಅಶರೀರವಾಣಿ. ಅದಕ್ಕೆ ತಕ್ಕಂತೆಯೇ ಈ ದ್ರೋಣಾಚಾರ್ಯ ಗುರುಗಳು ಅಶ್ವತ್ಥಾಮ ಅಂತ ಹೆಸರಿಟ್ರಮ್ಮ ಅಶ್ವತ್ಥಾಮನಿಗೆ. ಇದು ಹೆಂಡತಿ ಹಾಗೂ ಅವರ ಮಗನ ವಿಚಾರಮ್ಮ.
ಮತ್ತೆ ಗುರುಗಳೇ, ಅರ್ಜುನ ಏಂತಿಕೆ ಪ್ರಿಯ ಶಿಷ್ಯ ಅನ್ನೋದನ್ನ ಹೇಳಿ.
ಅದನ್ನು ತಿಳಿಸ್ಕೊಡ್ತೀವಮ್ಮ ಖಂಡಿತ. ಒಂದು ದ್ರೋಣಾಚಾರ್ಯ ಗುರುಗಳ ಒಂದು ಗುಣ ಇತ್ತಮ್ಮ.
ಹ್ಮ್
ವಿದ್ಯೆ ಕಲಿಸುವ ಮುನ್ನ ಯಾವುದೇ ಗುರುವಿಗೆ ಆಗಲಿ ಮೊದಲು ಬರೋದೇ ಮನಸ್ಸಿಗೆ ಯಾವ ಶಿಷ್ಯನಲ್ಲಿ, ಯಾವ ಮಕ್ಕಳಲ್ಲಿ ಯಾವ ಗುಣ, ಯಾವ ತುಂಬ ಆಸಕ್ತಿಕರ ವಿಚಾರ ಇದೆಯಾ ನೋಡ್ತಾರೆ ಫಸ್ಟು.
ಹ್ಮ್ ಹ್ಮ್
ಯಾರಲ್ಲಿ ಯಾವುದರ ವಿಚಾರದ ಬಗ್ಗೆ ಹೆಚ್ಚು ಒಲವು ಆಸಕ್ತಿ ತುಂಬಿರುತ್ತೋ ಅಂಥವ್ರಿಗೆ ಅದೇ ರೀತಿಯ ವಿದ್ಯೆಗಳನ್ನೇ ಕಲಿಸ್ಕೊಡ್ತಾರಮ್ಮ ಈ ದ್ರೋಣಾಚಾರ್ಯ ಗುರುಗಳು.
ಹ್ಮ್
ಹಾಗಾಗಿಯೇ ಭೀಮನಿಗೆ ಹಾಗೂ ದುರ್ಯೋಧನನಿಗೆ ಗದಾಯುದ್ಧವನ್ನು ಕಲಿಸ್ಕೊಡ್ತಾರೆ.
ಹ್ಮ್
ಹಾಗೆ ಈ ಅಶ್ವತ್ಥಾಮ, ಅರ್ಜುನ ಇವರೆಲ್ಲರಿಗೂ ಕೂಡ ಬಿಲ್ವಿದ್ಯೆಯನ್ನು ಕಲಿಸ್ಕೊಡ್ತಾರೆ.
ಹ್ಮ್ ಹ್ಮ್
ಹಾಗೆ ಅವರವರ ಒಲವಿನ ವಿಚಾರಕ್ಕೋಸ್ಕರ ಅವರವ್ರಿಗೆ ಬೇರೆ ಬೇರೆ ವಿದ್ಯೆಗಳನ್ನು ಕಲಿಸ್ಕೊಡ್ತಾರೆ.
ಹ್ಮ್ ಹ್ಮ್
ಹಾಗಂತ ಬೇರೆಯವರು ಬಿಲ್ವಿದ್ಯೆ ಕಲೀಲಿಲ್ಲ ಅಂತಲ್ಲ, ಅದನ್ನು ಕಲಿಸ್ಕೊಟ್ಟಿರ್ತಾರೆ. ಪ್ರಮುಖವಾಗಿ ಏನು ಇಷ್ಟನೋ ಅದನ್ನು ಕೂಡ ಕಲಿಸ್ಕೊಡ್ತಾ ಇರ್ತಾರೆ. ಹೀಗೆ ಒಮ್ಮೆ ಪರೀಕ್ಷೆ ಮಾಡಬೇಕಾಗಿರುತ್ತೆ ಎಲ್ಲ ಶಿಷ್ಯಂದ್ರುಗಳಿಗೂ ಯಾವುದ್ರಲ್ಲಿ ಆಸಕ್ತಿ ಯಾವುದ್ರಲ್ಲಿ ಒಲವು ಅಂತ.
ಹ್ಮ್
ಆ ರೀತಿ ಬಿಲ್ವಿದ್ಯೆಯ ಬಗ್ಗೆ ಪರೀಕ್ಷೆಯನ್ನು ಮಾಡೋಕ್ಕೆ ಅಂತ ಈ ದ್ರೋಣಾಚಾರ್ಯ ಗುರುಗಳು ಏನು ಮಾಡ್ತಾರೆ, ಒಂದು ಪರೀಕ್ಷೆಯನ್ನು ಆಯೋಜಿಸ್ತಾರೆ. ಯಾವ ರೀತಿ ಅಂದರೆ, ಮರದ ಮೇಲೆ ಒಂದು ಪುಟ್ಟದಾದ ಒಂದು ಪಕ್ಷಿಯ ಮೂರ್ತಿಯನ್ನಿಡ್ತಾರೆ.
ಹ್ಮ್ ಹ್ಮ್
ಆಗ ಎಲ್ಲರನ್ನು ಕರೆದು ಕೇಳ್ತಾರೆ, ನಿಮಗೆ ಆ ಹೋಗಿ ಗುರಿ ಇಟ್ಟು ಆ ಮರದ ಮೇಲಿರುವ ಆ ಪಕ್ಷಿಗೆ ಹೊಡೀರಿ ಅಂತ ಹೇಳಿ ಹೇಳ್ತಾರೆ. ಆಗ ಎಲ್ಲರನ್ನೂ ಕೇಳ್ತಾರೆ, ನಿನಗೇನು ನಾನು ಕಾಣಿಸ್ತಾ ಇದೆ ಅಲ್ಲಿ ಅಂತ ದೂರದಲ್ಲಿ ನಿಲ್ಲಿಸ್ಬಿಟ್ಟು ಬಿಲ್ಲುಗಳನ್ನು ಕೊಟ್ಟು. ಆಗ ಎಲ್ಲರೂ ಒಂದೊಂದು ಉತ್ತರಗಳನ್ನು ಹೇಳ್ತಾರೆ. ಅಶ್ವತ್ಥಾಮನು ಹೇಳ್ತಾನೆ ಸಹಜವಾಗಿ, ಕೆಲವರು ಆ ಮರದ ಬುಡದಲ್ಲಿರುವಂಥ ಇರುವೆಗಳು ಕಾಣಿಸ್ತಾ ಇದೆ ಅಂತ ಹೇಳ್ತಾರೆ.
ಹ್ಮ್
ಕೆಲವರು ಏನಂತಾರೆ, ಮರದ ಎಲೆಗಳು ಅಡ್ಡ ಬರ್ತಾ ಇದೆ ಗುರುಗಳೇ, ಕಾಣಿಸ್ತಾ ಇದೆ ಎಲೆಗಳು ಅಂತ ಹೇಳ್ತಾರೆ.
ಹ್ಮ್
ಕೆಲವರು ನಮಗೆ ಆ ಪಕ್ಷಿಯಲ್ಲಿ ಆ ಬಾಲ ಕಾಣಿಸ್ತಾ ಇದೆ ಅಂತ ಹೇಳ್ತಾರೆ.
ಹ್ಮ್
ಬಟ್ ಒಬ್ಬನೇ ಒಬ್ಬ ಯೋಧ ಇದ್ದ, ಅವನೇ ಅರ್ಜುನ.
ಹ್ಮ್
ಅವನೇನಂತಾನೆ ಅಂದರೆ, ಗುರುಗಳೇ ನನಗೆ ಈ ಮರವೇ ಆಗಲಿ, ಎಲೆಯೇ ಆಗಲಿ, ಇರುವೆಯೇ ಆಗಲಿ, ಅಥವಾ ಯಾವುದು ನನ್ನ ಕಣ್ಣು ಕಾಣಿಸ್ತಾನೆ ಇಲ್ಲ, ಪಕ್ಷಿ ಕೂಡ ಕಾಣ್ತಾ ಇಲ್ಲ ನನಗೆ ಅಂತ ಅಂದ ತಕ್ಷಣವೇ ಅಲ್ಲಿರೋರಿಗೆಲ್ಲ ಆಶ್ಚರ್ಯ ಆಗ್ಬಿಡುತ್ತೆ. ಇದೇನು, ಏನು ಕಾಣಿಸ್ತಾನೆ ಇಲ್ಲ ಅಂತ ಇದ್ದಾನಲ್ಲ ಇವನು ಅಂತ. ಮತ್ತು ನಿನಗೆ ಇನ್ನೇನಪ್ಪ ಕಾಣಿಸ್ತಾ ಇದೆಯಾ ಅಂತ ಕೇಳ್ತಾರೆ. ನನಗೆ ಕೇವಲ ಆ ಪಕ್ಷಿಯ ಕಣ್ಣುಗಳಷ್ಟೇ ಕಾಣ್ತಾ ಇದೆ ಅಂತ ಹೇಳ್ತಾರೆ. ಅದು ಅದ್ಭುತವಾದ ಅವನ ಚುರುಕುತನ, ಅವನ ಮೊಣಚಾದ ಕಣ್ಣು ಹೇಗಿತ್ತು ಅನ್ನೋದಕ್ಕೆ ಇದು ಸಾಕ್ಷಿ. ಯಾವ ರೀತಿ ರಣಹದ್ದು ಎಷ್ಟೇ ಎತ್ತರದಲ್ಲಿ ದೂರದಲ್ಲಿದ್ದರೂ ಕೂಡ ಸಣ್ಣದಾದ ಒಂದೇ ಒಂದು ಹಾವು ಹರಿದಾಡ್ತಾ ಇದ್ರೂ ಕೂಡ ಹಾರ್ಕೊಂಡು ಬಂದು ಅದನ್ನು ಕಚ್ಚಿ ಬಾಯಲ್ಲಿ ತಗೊಂಡೋಗಿ ತಿನ್ನುತ್ತೋ, ಅದೇ ರೀತಿಯ ತೀಕ್ಷ್ಣತೆ, ತೀಕ್ಷ್ಣ ದೃಷ್ಟಿ ಅರ್ಜುನಲ್ಲಿತ್ತು. ಈ ಗುಣವೇ ದ್ರೋಣಾಚಾರ್ಯ ಗುರುಗಳಿಗೆ ನಾನು ಹುಡುಕ್ತಾ ಇದ್ದಂಥ ಮಹಾನ್ ಯೋಧ ನನಗೆ ಸಿಗ್ತಾ ಅಂತೇಳಿ ಆನಂದದಿಂದ ಹರ್ಷೋದ್ಗಾರವನ್ನು ಮಾಡ್ತಾರೆ. ಹಾಗಾಗಿ ಇದು ಮೊದಲನೇ ಕಾರಣ. ಮಗನಾದ ಅಶ್ವತ್ಥಾಮನಿಗಿಂತಲೂ ಮೀರಿ ಅರ್ಜುನನನ್ನು ಇಷ್ಟಪಡಲಿಕ್ಕೆ ದ್ರೋಣಾಚಾರ್ಯ ಗುರುಗಳಿಗೆ ಇದು ಮೊದಲನೇ ಕಾರಣ. ಇನ್ನು ಎರಡನೇ ವಿಚಾರ ಏನು ಅಂತಂದರೆ, ಅರ್ಜುನ ತನ್ನ ಬಿಲ್ವಿದ್ಯೆಯಲ್ಲಿ ಪ್ರವೀಣತೆಯನ್ನು ಪಡೆಯಲಿಕ್ಕೋಸ್ಕರ ಒಮ್ಮೆ ಈ ಏಕಲವ್ಯನನ್ನು ನೋಡಿ ಅರ್ಜುನನಿಗೆ ತಾನು ಅವನನ್ನು ಮೀರಿಸಿದಂಥ ಬಿಲ್ವಿದ್ಯೆಗಾರನಾಗಬೇಕು ಅನ್ನೋ ಹಂಬಲ ಬರುತ್ತಮ್ಮ ಮನಸ್ಸಲ್ಲಿ.
ಹ್ಮ್
ಆಗ ಅರ್ಜುನ ಕತ್ತಲಾದರೂ ಪರವಾಗಿಲ್ಲ ಅಂತೇಳಿ ಈ ಒಂದು ಬಿಲ್ವಿದ್ಯೆಯನ್ನು ಪ್ರಾಕ್ಟೀಸನ್ನು ಮಾಡ್ತಾ ಇರ್ತಾನಮ್ಮ.
ಹ್ಮ್
ಆಗ ದ್ರೋಣಾಚಾರ್ಯ ಗುರುಗಳು ಬಂದು ನೋಡ್ತಾರೆ, ಇದೇನು ನಿರಂತರವಾಗಿ ಈ ವ್ಯಕ್ತಿ, ಈ ಮಗು ಬಿಲ್ವಿದ್ಯೆಯನ್ನು ಯಾವಾಗಲೂ ಕೂಡ ಪರಿಣತಿಯನ್ನು ಹೊಂದುತ್ತಾನೆ ಇದೆಯಲ್ಲ, ನಿದ್ದೆನೂ ಇಲ್ದಾಗೆ ಅಂಥೇಳಿ ಆಶ್ಚರ್ಯ ಆಗ್ಬಿಡುತ್ತೆ ಅವ್ರಿಗೆ.
ಹ್ಮ್
ಮತ್ತು ಇನ್ನೊಂದು ಮೂರನೇ ಸನ್ನಿವೇಶ ಏನು ಅಂತಂದರೆ, ಪ್ರತಿಯೊಂದು ಅರ್ಜುನನ ಗುಣಗಳು ಅಂದರೆ ಯಾವುದೇ ವಿಚಾರದಲ್ಲೇ ಆಗಲಿ, ಯಾರ ಮುಂದೆನೇ ಆಗಲಿ, ಈ ಅರ್ಜುನ ತನ್ನ ಗುರುವನ್ನು ಮಾತ್ರ ಯಾವತ್ತೂ ಬಿಟ್ಕೊಡ್ತಾ ಇರಲ್ಲ.
ಹ್ಮ್
ಯಾಕಂದರೆ ಈಗ ಅಲ್ಲಿ ಕೌರವರಿದ್ದರು, ಕೌರವರು ಮಾತಿನ ಬರದಲ್ಲಿ ಒಂದು ಪಕ್ಷ ದ್ರೋಣಾಚಾರ್ಯ ಗುರುಗಳಿಗೆ ಏನಾದ್ರು ಮಾತಾಡ್ಬಿಟ್ರೆ, ಉದಾಹರಣೆಗೆ ಇದೇನು ಬರೀ ಕೇವಲ ಅರ್ಜುನನಿಗೆ ಮಾತ್ರ ಹೆಚ್ಚಿನ ಆದ್ಯತೆ ಕೊಡ್ತಾರೆ ಗುರುಗಳು, ನಮ್ಮ ಯಾರಿಗೂ ಕೊಡೋದಿಲ್ಲ ಅಂತೇಳಿ ಗುರುವಿನ ಬಗ್ಗೆನೇ ಮಾತಾಡ್ಕೋತಾ ಇರ್ತಾರಮ್ಮ ಹಿಂದೆ.
ಹ್ಮ್
ಆದರೆ ಅಲ್ಲಿ ಕೂಡ ಅರ್ಜುನ ತನ್ನ ಗುರುವನ್ನೆಲ್ಲೂ ಬಿಟ್ಕೊಡದೆ ಮಾತಾಡ್ತಾನೆ, ಬೈತಾನೆ. ಈ ಎಲ್ಲ ಗುಣಗಳು ದ್ರೋಣಾಚಾರ್ಯ ಗುರುಗಳ ಮೇಲೆ ಮನಸ್ಸಿನ ಮೇಲೆ ಆಳವಾದ ಪರಿಣಾಮ ಬೀರುತ್ತೆ. ಹಬ್ಬ ನಿಜವಾಗ್ಲೂ ಈತನಲ್ಲಿ ಗುರುಭಕ್ತಿ ಇದೆ, ಹಾಗಾಗಿ ಇವನೇ ನನಗೆ ಪ್ರಿಯವಾದ ಶಿಷ್ಯ ಅಂತೇಳಿ ಒಪ್ಕೊಂಡ್ಬಿಡ್ತಾರಮ್ಮ. ಹಾಗೂ ಒಂದು ಭಾಷೆ ಕೊಟ್ಬಿಡ್ತಾರೆ, ವಿಶ್ವದಲ್ಲೇ ಅತ್ಯುತ್ತಮವಾದ ಬಿಲ್ವಿದ್ಯೆಗಾರನಾಗಿ ನಿನ್ನನ್ನು ನಾನು ಮಾಡೇ ಮಾಡ್ತೀನಿ ಅಂತೇಳಿ ಶಪಥವನ್ನು ಮಾಡ್ತಾರೆ. ಹಾಗಾಗಿ ತನ್ನ ಮಗ ಅಶ್ವತ್ಥಾಮನನ್ನು ಮೀರಿದಂಥ ವಿದ್ಯೆ ಈ ಅರ್ಜುನನಿಗೆ ಕೊಡ್ತಾರೆ.
ಹ್ಮ್
ಮತ್ತು ಇನ್ನೊಂದು ಸನ್ನಿವೇಶ ನಡೆಯಿತು. ಏನಂತಂದರೆ, ಈ ದ್ರೋಣಾಚಾರ್ಯ ಗುರುಗಳು ನೀರನ್ನು ತುಂಬಲಿಕ್ಕೋಸ್ಕರ ಎಲ್ಲರಿಗೂ ಹೇಳ್ತಾ ಇದ್ರು. ಸಣ್ಣ ಸಣ್ಣ ಕೊಡಗಳನ್ನು ಕೊಟ್ಟು, ಮೂತಿ ಸಣ್ಣದಾಗಿರ್ತಿತ್ತು.
ಹ್ಮ್ ಹ್ಮ್
ಆದರೆ ಕೇವಲ ಅಶ್ವತ್ಥಾಮನಿಗೆ ಮಾತ್ರ ದೊಡ್ಡ ಮೂತಿಯ ಒಂದು ಪಾತ್ರೆಯನ್ನು ಕೊಟ್ಟು ನೀರನ್ನು ತುಂಬಿಸ್ಲಿಕ್ಕೆ ಹೇಳ್ತಿದ್ರು ಅಶ್ವಗಳಿಗೆ.
ಹ್ಮ್ ಹ್ಮ್
ಅಶ್ವದು ಒಂದು ಹೊಂಡ ಇರ್ತಿತ್ತಲ್ಲ, ಅದಕ್ಕೆ ನೀರು ತುಂಬಲಿಕ್ಕೋಸ್ಕರ. ಆದರೆ ಯಾಕೆ ಆ ರೀತಿ ಮಾಡ್ತಿದ್ರು ಅಂದರೆ, ಅವ್ರು ಹೋಗಿ ನದಿಗೆ ಹೋಗಿ ನೀರನ್ನು ಹಿಡ್ಕೊಬಂದು ಸಣ್ಣ ಸಣ್ಣ ಮೂತಿನಲ್ಲಿ ಹಿಡ್ಕೊಳ್ಳೋದು ತುಂಬ ಕಷ್ಟ, ನಿಧಾನ ಆಗುತ್ತೆ. ಆ ಬರದಲ್ಲಿ, ಆ ಮಧ್ಯದಲ್ಲಿ ಈ ಅಶ್ವತ್ಥಾಮನಿಗೆ ಸ್ವಲ್ಪ ಜಾಸ್ತಿ ವಿದ್ಯೆ ಕಲಿಸ್ಕೊಡ್ಬೋದು ಅನ್ನೋದು ದ್ರೋಣಾಚಾರ್ಯ ಗುರುಗಳ ಮನಸ್ಸಲ್ಲಿತ್ತು.
ಹ್ಮ್
ಆ ಕಾರಣಕ್ಕೆ ಈ ಅಶ್ವತ್ಥಾಮನಿಗೆ ಮಾತ್ರ ದೊಡ್ಡ ಮೂತಿ ಇರುವಂತಹ ಕೊಡವನ್ನು ಕೊಡ್ತಿದ್ರು ನೀರು ಹಿಡ್ಕೊಂಬರ್ಲಿಕ್ಕೆ.
ಹ್ಮ್ ಹ್ಮ್
ಯಾವಾಗ ಅವರೆಲ್ಲ ಹೋಗಿ ತಡವಾಗಿ ಬರ್ತಿದ್ರು, ಅಷ್ಟರಲ್ಲಿ ಈ ಅಶ್ವತ್ಥಾಮನಿಗೆ ಒಂದು ವಿಶೇಷವಾದ ವಿದ್ಯೆಗಳನ್ನು ಹೇಳ್ಕೊಡ್ತಾ ಇದ್ರಮ್ಮ ದ್ರೋಣಾಚಾರ್ಯ ಗುರುಗಳು.
ಹ್ಮ್ ಹ್ಮ್ ಹ್ಮ್
ಬಟ್ ಈ ಅರ್ಜುನ ಏನು ಮಾಡ್ತಿದ್ದ, ಅಂಥ ಸನ್ನಿವೇಶದಲ್ಲೂ ಕೂಡ ಬೇಗ ನೀರನ್ನು ತುಂಬಿ ತನ್ನ ಶೌರ್ಯವನ್ನು ತೋರಿಸಿ ಗುರುವಿನ ಮನಸ್ಸನ್ನು ಗೆದ್ದಿರ್ತಾನೆ.
ಅದೇ ಹೇಗೆ ಎಲ್ಲರಿಗೂ ಚಿಕ್ಕ ಚಿಕ್ಕದು ಕೊಡ ಕೊಟ್ಟಿದ್ರು ಅಂದ್ರಲ್ಲ?
ಒಂದು ಉದಾಹರಣೆಗೆ ಏನು ಅಂದರೆ ನೋಡಮ್ಮ, ಒಂದು ನದಿಯಲ್ಲಿ ಸಣ್ಣ ಕತ್ತಿರುವಂತಹ ಒಂದು ನೀರಿನ ಪಾತ್ರೆಯನ್ನು ಕೊಟ್ಟಾಗ ನಾವು ಸಡನ್ ಹಿಂಗೆ ಅದುಮ್ದಾಗ ಗುಳ್ಳೆಗಳು ಬರುತ್ತೆ ಅದರಲ್ಲಿ, ಬೇಗ ತುಂಬಲ್ಲ.
ಹ್ಮ್ ಹಾಂ, ಹೌದು.
ಅದೇ ದೊಡ್ಡ ಕೊಡದ, ದೊಡ್ಡ ಮುಖ ಬಾಯಿ ಇರುವಂತಹ ಒಂದು ಕೊಡದ ಪಾತ್ರೆಯನ್ನು ಕೊಟ್ಟಾಗ, ಬಿಂದಿಗೆಯನ್ನು ಕೊಟ್ಟಾಗ ಸಡನ್ನಾಗಿ ಹಿಂಗೆ ಅದುಮಿದ ತಕ್ಷಣ ತುಂಬ್ಕೊಂಡ್ಬಿಡುತ್ತೆ.
ಹ್ಮ್ ಹೌದು.
ಈ ಕಾರಣವಾಗಿ ಅದು ಗುರುಗಳು ಹೇಳಿರ್ತಾರೆ ಸಂಪೂರ್ಣವಾಗಿ ತುಂಬಿಕೊಂಡೇ ಬರಬೇಕು ಅಂತ.
ಹ್ಮ್.
ಆ ರೀತಿ ಮಾಡಿ ಈ ಅಶ್ವತ್ಥಾಮನಿಗೂ ಹೆಚ್ಚು ವಿದ್ಯೆ ಸಿಕ್ತು, ಹಾಗೂ ದ್ರೋಣಾಚಾರ್ಯ ಗುರುಗಳು ಅವರ ಪ್ರಿಯವಾದಂತಹ ಅರ್ಜುನನಿಗೂ ಹೆಚ್ಚು ವಿದ್ಯೆಗಳು ಸಿಕ್ತು ಅನ್ನೋದು ಕೆಲವು ಕಥೆಗಳಲ್ಲಿ ಉಲ್ಲೇಖಗಳಿದೆಯಮ್ಮ. ಇದು ಈ ಕಾರಣಕ್ಕೋಸ್ಕರನೇ ಅಶ್ವತ್ಥಾಮನಿಗಿಂತ ಹೆಚ್ಚು ಅರ್ಜುನನಿಗೆ ಹೆಚ್ಚು ವಿದ್ಯೆಗಳನ್ನು ಕೊಡೋದು ಗುರುಗಳು.
ಹಾಗಿದ್ರೆ
ಯಾಕಂದರೆ ಇರುಳಲ್ಲಿ ಕೂಡ ಗುರುಗಳ ಬಳಿ ಹೋಗಿ ಅವನು ವಿದ್ಯೆ ಕಲಿತಾ ಇರ್ತಾನೆ ಅರ್ಜುನ.
ಅರ್ಜುನ.
ಹಾಗಾಗಿ ಮಗನಿಗಿಂತಲೂ ಹೆಚ್ಚು ಪ್ರೀತಿಯನ್ನು ಅರ್ಜುನನಿಗೆ ಕೊಟ್ಟರು.
ಹಾಗಿದ್ರೆ ಗುರುಗಳೇ, ನೀವು ಹೇಳಿದ್ರಿ ಅರ್ಜುನನನ್ನ ಎಲ್ಲರಿಗಿಂತ ಶ್ರೇಷ್ಠವಾದ ಒಬ್ಬ ಬಿಲ್ವಿದ್ಯೆಗಾರನ ಮಾಡಬೇಕು ಅಂತ ಅಂದ್ಬಿಟ್ಟು ದ್ರೋಣಾಚಾರ್ಯ ಗುರುಗಳು ಅವರು ಊಹಿಸ್ಕೊಂಡಿದ್ರು, ಅವರ ಆಸೆ ಅದಾಗಿತ್ತು ಅಂತಂದ್ಬಿಟ್ಟು ಹೇಳಿದ್ರಿ.
ಹೌದು ಹೌದು ಹೌದು
ಆದರೆ ಏಕಲವ್ಯನ ಬಗ್ಗೆ ನಮ್ಮೆಲ್ಲರಿಗೂ ಗೊತ್ತಿದೆ. ಏಕಲವ್ಯ ಜಸ್ಟ್ ಒಂದು ಮೂರ್ತಿಯನ್ನ ಗುರುಗಳ ಮೂರ್ತಿ ಥರದ ಅದನ್ನ ಕೆತ್ತಿ ಅದ್ರ ಮುಂದೆ ಬಿಲ್ವಿದ್ಯೆನ ಕಲಿತು ತಾನು ಹೋಗಿ ದ್ರೋಣಾಚಾರ್ಯರ ಮುಂದೆ ಕೂತು ಹೇಳ್ದಾಗ, ನಾನು ಈ ಥರ ನಿಮ್ಮ ಶಿಷ್ಯನಾಗಿ ಒಪ್ಕೊಳ್ಳಿ ಅಂತ ದ್ರೋಣಾಚಾರ್ಯರು ಏನು ಮಾಡ್ಬಿಡ್ತಾರೆ, ಹೆಬ್ಬೆಟ್ಟನ್ನ ಅವ್ರ ಗುರುದಕ್ಷಿಣೆಯಾಗಿ ಕೇಳ್ಬಿಡ್ತಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಹೌದು ಹೌದು. ಒಂದು ವಿಷಯ ಇದೆಯಮ್ಮ. ಈ ದ್ರೋಣಾಚಾರ್ಯ ಗುರುಗಳು ಏನು ಮಾಡ್ತಾರೆ, ಹಿಂದೆ ಈ ಕೌರವರು ಪಾಂಡವರಿಗೆ ವಿದ್ಯೆಯನ್ನು ಹೇಳ್ಕೊಡ್ಬೇಕು ಅಂತೇಳಿ ಹೇಳಿದ್ಯಾರು ಅಂದರೆ ಭೀಷ್ಮ ಪಿತಾಮಹ ಅವರು.
ಹ್ಮ್.
ಆ ಸಂದರ್ಭದಲ್ಲಿ ಈ ಧೃತರಾಷ್ಟ್ರ ಅವರು ಒಂದು ಕಂಡೀಷನನ್ನು ಹಾಕ್ತಾರೆ.
ಹ್ಮ್.
ನಮ್ಮ ಮಕ್ಕಳಿಗೆ ನೀವು ವಿದ್ಯೆಯನ್ನು ಹೇಳ್ಕೊಡ್ತಾ ಇದ್ದೀರಾ ಗುರುಗಳೇ, ಆದರೆ ನನ್ನದು ಒಂದೇ ಒಂದು ನಿಮ್ಮ ಹತ್ರ ರಿಕ್ವೆಸ್ಟ್ ಏನು ಅಂದರೆ,
ಹ್ಮ್.
ತಾವು ಕ್ಷತ್ರಿಯರಿಗಲ್ಲಿದ ಅಲ್ಲದ ವಿನಃ ಬೇರೆ ಯಾರಿಗೂ ಕೂಡ ವಿದ್ಯಾಭ್ಯಾಸವನ್ನು ಹೇಳಿಕೊಡ್ಬಾರ್ದು ಅಂತೇಳ್ಬಿಟ್ಟು ಭಾಷೆಯನ್ನು ತಗೊಳ್ತಾರಮ್ಮ. ಈ ಕಾರಣಕ್ಕೋಸ್ಕರನೇ ಕೇವಲ ಕ್ಷತ್ರಿಯರಿಗೆ ಮಾತ್ರವೇ ವಿದ್ಯೆಯನ್ನು ಹೇಳ್ಕೊಡ್ತಾ ಇರ್ತಾರೆ ಯಾರು?
ಹ್ಮ್.
ಈ ದ್ರೋಣಾಚಾರ್ಯ ಗುರುಗಳು. ಆದರೆ ಈ ಏಕಲವ್ಯ ಬಂದು ಅಡವೆಯಲ್ಲಿ ಇರುವಂತಹ ಒಂದು ಗುಂಪಿನ ನಾಯಕನಾದ ಒಬ್ಬ ಇರ್ತಾನೆ, ಅವನ ಮಗನ ಇವನು ಯಾರು? ಏಕಲವ್ಯ.
ಏಕಲವ್ಯ.
ಹಾಗಾಗಿ ಇವನು ಕ್ಷತ್ರಿಯ ಅಲ್ಲ, ಕ್ಷಾತ್ರ ಧರ್ಮಕ್ಕೆ ಸೇರಿದವನಲ್ಲ ಅನ್ನೋ ಕಾರಣಕ್ಕೆ ಅವನನ್ನು ತಿರಸ್ಕರಿಸ್ತಾರೆ. ಯಾಕಂದರೆ ಭಾಷೆ ಕೊಟ್ಟಿದೆಯಲ್ಲ, ಹಾಗಾಗಿ ಇಲ್ಲಿ ಸ್ವಾರ್ಥ ಇದೆ ಅಂತ ಒಂದು ಕಡೆ ಯೋಚನೆ ಬರುತ್ತೆ, ಆದರೆ ಖಂಡಿತವಾಗಿ ಇಲ್ಲ. ಯಾರು ಹಿಂದಿನ ಕಾಲದಲ್ಲೆಲ್ಲ ಹೇಗೆ ಅಂದರೆ ಭಾಷೆ ಕೊಡೋವರೆಗೂ ಒಂದು ಲೆಕ್ಕ, ಭಾಷೆ ಕೊಟ್ಟ ಮೇಲೆ ಇನ್ನೊಂದು ಲೆಕ್ಕ.
ಹ್ಮ್. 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 ಹ್ಮ್.
ಹೇಗೆಂದರೆ ಭಾಷೆ ಕೊಟ್ಟ ಮೇಲೆ ಅವರು ಆ ಭಾಷೆಯನ್ನು ಉಳಿಸ್ಕೊಳ್ಳಿಕ್ಕೆ ತಮ್ಮ ಮಾತನ್ನು ಸತ್ಯ ಮಾಡಲಿಕ್ಕೋಸ್ಕರ ಏನು ಬೇಕಾದ್ರೂ ಮಾಡೋಕ್ಕೆ ಸಿದ್ಧ ಇದ್ದರು. ಆ ಕಾರಣಕ್ಕೋಸ್ಕರವಾಗಿಯೇ ರಾಮ ಹಾಗೂ ಆಂಜನೇಯ ಸ್ವಾಮಿಯವರಿಗೆ ಯುದ್ಧ ಆಗುತ್ತೆ ಒಂದು ಸಮಯದಲ್ಲಿ, ಕೊಟ್ಟ ಭಾಷೆಯನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ.
ಹ್ಮ್. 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 ಹ್ಮ್.
ಹಾಗೆ ಭಾಷೆಗೆ ಅಷ್ಟೊಂದು ಮಹತ್ವ ಇತ್ತು ಹಿಂದೆ.
ಹ್ಮ್.
ಮಾಡುವ ಮಾತು, ಕೊಡುವ ಭಾಷೆ, ಮಾಡುವ ಪ್ರಮಾಣ, ಈ ಮೂರಕ್ಕೂ ಒಂದು ತೂಕ ಇತ್ತು ಆಗಿನ ಕಾಲದಲ್ಲಿ. ಆಡಿದ ಮಾತನ್ನು ಮೀರ್ತಿರಲಿಲ್ಲ, ಕೊಟ್ಟ ಭಾಷೆನೂ ಯಾರು ಮರೀತಿರಲಿಲ್ಲ. ಅದನ್ನೇ ಗುರಿಯಾಗಿಟ್ಕೊಂಡು ಅವರು ಸಾಧನೆಯನ್ನು ಮಾಡ್ತಾಯಿದ್ರು.